ಪ್ರತಿಯೊಂದು ಪ್ಯಾರಲ್ಲೂ ಕೋರ್ಟು ಛೀಮಾರಿ ಹಾಕಿದೆ ಸಿ ಬಿ ಐನವ್ರಿಗೆ, ನೀವು ಇನ್ವೆಸ್ಟಿಗೇಷನ್ ಅದರಲ್ಲಿ ಸರಿಯಾಗಿ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಜಡ್ಜ್ಮೆಂಟ್ ಕಾಪಿ ಓದಿದಾಗ ನನಗೆ ಏನು ಅನಿಸಿದ್ದು ಅಂತ ಹೇಳಿದ್ರೆ, ಈ ಪೊಲೀಸ್ನವನು ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ ಏನಿದಾನಲ್ಲ ಅವನಿಗೆ ನೀವು ಕರೆಕ್ಟಾಗಿ ಒಂದು ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಅವನಿಗೆ ಪನಿಷ್ಮೆಂಟ್ ಏನು ಈ ರೇಪ್ ಆ್ಯಂಡ್ ಮರ್ಡರ್ ಕೇಸಲ್ಲಿ ಏನು ಇದಿದೆ ಅವನಿಗೆ ನೀವು ಪನಿಷ್ಮೆಂಟ್ ಕೊಟ್ಟರೆ ಸೌಜನ್ಯಗೆ ನೀವು ಜಸ್ಟಿಸ್ ಕೊಟ್ಟಂಗೆ ಆಗುತ್ತೆ ಅಂತ ನನ್ನ ಪ್ರಕಾರ ಅನಿಸುತ್ತೆ.
ಹ್ಮ್ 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 ಓಕೆ. ನಾನು ಕೇಳೋದು, ಈಗ ನಾನು ಜ ಸಮೀರ್ನ ಪರವಾಗಿಯೂ ಇಲ್ಲ ಮತ್ತು ವಿರೋಧವಾಗಿಯೂ ಇಲ್ಲ, ಬಟ್ ಯಾವುದೇ ಒಂದು ಇಶ್ಯೂ ರೈಸ್ ಆದಾಗ ಆ, ಆ ಇಶ್ಯೂ ಪ್ರಕಾರ ಅಂದರೆ ನ್ಯಾಯ ಯಾರಿಗೆ ಸಿಗಬೇಕು? ಸೌಜನ್ಯ, ಈಗ ಸೌಜನ್ಯ ನ್ಯಾಯ, ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋದು ಎಲ್ಲ ಕಡೆ ವೈರಲ್ ಆಗ್ತಿದೆ. ಏ, ಸೌಜನ್ಯ ನ್ಯಾಯ ಬೇಕು, ಸೌಜನ್ಯ ಅನ್ನೋದು ಒಂದು ಹೆಣ್ಣು ಮಗಳಿದ್ಲು, ಆ ಹೆಣ್ಣು ಮಗಳಿಗೆ ಈ ರೀತಿ ಅನ್ಯಾಯ ಆಯಿತು ಅಂತ. ಸೊ ಆ ಕೇಸ್ ಬಗ್ಗೆ ನಾವು ಮಾತಾಡೋದಾದ್ರೆ, ಆ, ಆ ಕೇಸ್ ನೀವು ಸ್ಟಡಿ ಮಾಡಿರ್ತೀರ ಅನ್ಸುತ್ತೆ, ಮೋಸ್ಟ್ಲಿ ಆಲ್ಮೋಸ್ಟ್ ಪ್ರತಿಯೊಬ್ಬರು ಜನರಿಗೂ ಅದ್ರ ಬಗ್ಗೆ ಗೊತ್ತಿದೆ. ಸೊ ಏನು ಅನ್ಸುತ್ತೆ ಸರ್, ಈಗ ಫಸ್ಟ್ ಅವರು ಮಾಡಿದಂತಹ ಇನ್ವೆಸ್ಟಿಗೇಷನ್ I ಒಗಳು ಏನಿರ್ತಾರೋ ಅವ್ರು ಮಾಡ್ಬೇಕಾದ್ರೆ ಎಷ್ಟೋ ಒಂದು ಎಡವಿದ್ರು, ಮತ್ತೆ ಈ ಈ ಕೇಸ್ ಮುಂದುವರಿಯೋದಕ್ಕೆ ಡೈವರ್ಟ್ ಮಾಡಿದ್ರು, ಈ ರೀತಿ ಒಂದು ಆರೋಪಗಳನ್ನ ನಾವು ಕೇಳಿ ಬರ್ತಾ ಇದೀವಿ. ಸೊ ಈ ಕೇಸ್ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ?
ಸರ್, ಸೌಜನ್ಯದು case two thousand twelve case ನಾನು ಓದಿದ್ದೀನಿ, ಜಡ್ಜ್ಮೆಂಟ್ ಕಾಪಿ ಓದಿದ್ದೀನಿ. ಟ್ರಯಲ್ ಕೋರ್ಟಲ್ಲಿ ಏನು ಜಡ್ಜ್ಮೆಂಟ್ ಕೊಟ್ಟಿದೆ, ಅಕ್ವಿಟ್ ಮಾಡಿದೆ ಅಕ್ಯೂಸ್ಡ್ನ, ಸಂತೋಷ್ ರಾವ್ ಅನ್ನೋರ್ನ ಅಕ್ವಿಟ್ ಮಾಡಿದೆ, ನೋಡಿದ್ದೀನಿ. ಅದರಲ್ಲಿ ಪ್ರತಿಯೊಂದು ಪ್ಯಾರಲ್ಲೂ ಕೋರ್ಟು ಛೀಮಾರಿ ಹಾಕಿದೆ ಸಿ ಬಿ ಐನವ್ರಿಗೆ, ನೀವು ಇನ್ವೆಸ್ಟಿಗೇಷನ್ ಅದರಲ್ಲಿ ಸರಿಯಾಗಿ ಮಾಡಿಲ್ಲ, ನಿಮ್ಮ ಇನ್ವೆಸ್ಟಿಗೇಷನಲ್ಲಿ ಲೂಪ್ ಹೋಲ್ ಇದೆ, ಪ್ರತಿಯೊಂದು ಪ್ಯಾರಲ್ಲೂ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ನಾನು ಎಂಟೈರ್ ನಾನು ಜಡ್ಜ್ಮೆಂಟ್ ಕಾಪಿ ಓದಿದಾಗ ನನಗೆ ಏನು ಅನಿಸಿದ್ದು ಅಂತ ಹೇಳಿದ್ರೆ, ಈ ಪೊಲೀಸ್ನವನು ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ ಏನಿದಾನಲ್ಲ ಅವನಿಗೆ ನೀವು ಕರೆಕ್ಟಾಗಿ ಒಂದು ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಅವನಿಗೆ ಪನಿಷ್ಮೆಂಟ್ ಏನು ಈ ರೇಪ್ ಆ್ಯಂಡ್ ಮರ್ಡರ್ ಕೇಸಲ್ಲಿ ಏನು ಇದಿದೆ ಅವನಿಗೆ ನೀವು ಪನಿಷ್ಮೆಂಟ್ ಕೊಟ್ಟರೆ ಸೌಜನ್ಯಗೆ ನೀವು ಜಸ್ಟಿಸ್ ಕೊಟ್ಟಂಗೆ ಆಗುತ್ತೆ ಅಂತ ನನ್ನ ಪ್ರಕಾರ ಅನಿಸುತ್ತೆ.
ಹ್ಮ್ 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 ಓಕೆ.
ಯಾಕಂದರೆ ಮೇಯ್ನು ಅದರಲ್ಲಿ ಸಾಕ್ಷ್ಯಾಧಾರಗಳು ನಾಶ ಆಗೋದಕ್ಕೆ ಕಾರಣನೇ ಇನ್ವೆಸ್ಟಿಗೇಷನ್ ಆಫೀಸರ್ ಅಂತ ನನ್ನ ಪ್ರಕಾರ ಅನಿಸುತ್ತೆ.
ಹ್ಮ್ ಓಕೆ, ಆ್ಯಕ್ಚುಲಿ ನಾನು ನ್ಯಾಯ ಸಿಗಬೇಕು ನ್ಯಾಯ ಸಿಗಬೇಕು ಅಂತಾರಲ್ಲ, ಬಟ್ ನ್ಯಾಯ ಸಿಗುತ್ತಾ? ಯಾಕಂದ್ರೆ ಅವ್ನು ಲೂಪ್ ಹೋಲ್ ತುಂಬ ಮಿಸ್ಟೇಕ್ ಮಾಡಿದ್ದಾನೆ ಅಂತ ಹೇಳ್ ಹೇಳ್ತಾರೆ. ಸೊ ಆ ಥರ ಮಿಸ್ಟೇಕ್ ಮಾಡಿದಾಗ ಈಗ ನ್ಯಾಯ ಸಿಗಬೇಕು ಅನ್ನೋದು ಭಾವನೆಗಳಿಗೆ ಸಂಬಂಧಪಟ್ಟಿದ್ದು, ಆದರೆ ಕಾನೂನು ಪ್ರಕಾರ ಹೋದಾಗ ಅದಕ್ಕೆ ಸಾಕ್ಷಿಗಳು ಬೇಕಾಗುತ್ತೆ, ಅದಕ್ಕೆ ಏನು ಎವಿಡೆನ್ಸ್ ಅಂತ ಬೇಕಾಗುತ್ತೆ. ಆ ಎವಿಡೆನ್ಸ್ಗಳೇ ಇಲ್ದೇ ಇಲ್ಲಿ ಎವಿಡೆನ್ಸ್ನೇ ನಾಶ ಮಾಡಿದ್ಮೇಲೆ ಆ ನ್ಯಾಯ ಎಲ್ಲಿ ಸಿಗುತ್ತೆ?
ಸರ್, ಇದು ರೇಪ್ ಆ್ಯಂಡ್ ಮರ್ಡರ್ ಕೇಸು ಅಂತ ಅಂದಮೇಲೆ three seventy six three nought two invoke ಮಾಡಿದ್ದಾರೆ ಈ ಕೇಸಲ್ಲಿ. ಯಾವುದೇ ಒಂದು ರೇಪ್ ಕೇಸಲ್ಲಿ within the span of twenty four hours ನಾವು ಇನ್ವೆಸ್ಟಿಗೇಷನ್ ಆಫೀಸರು ಹೆಂಗೆ ಇನ್ವೆಸ್ಟಿಗೇಷನ್ ಮಾಡ್ತಾನೋ ಅದ್ರ ಮೇಲೆ ಆ ಕೇಸು ನಿಲ್ಲುತ್ತೆ ಹೊರತು ಅವನೇನಾದರೂ ಸ್ವಲ್ಪ ಅದರಲ್ಲಿ ಮಿಸ್ಟೇಕ್ ಮಾಡಿದ್ರೆ ಆ ಕೇಸ್ ನಿಲ್ಲಲ್ಲ, ಆ ಕೇಸ್ ಖುಲಾಸೆ ಆಗುತ್ತೆ.
ಹ್ಮ್
ಆಮೇಲೆ ಈ ಈ ಒಂದು ಕೇಸಲ್ಲಿ ಸಂತೋಷ್ ರಾವ್ ಅನ್ನೋರನ್ನ ಸುಖ ಸುಮ್ಮನೆ ಇದರಲ್ಲಿ ಅವ್ರನ್ನ ಪ್ಲ್ಯಾಂಟ್ ಮಾಡಿ ಇದು ಮಾಡಿದ್ದಾರೆ.
ಹೌದು.
ಅದು ಮಾನ್ಯ ಕೋರ್ಟ್, ಸೆಷನ್ಸ್ ನ್ಯಾಯಾಲಯ ಎಲ್ಲ ಎವ್ರಿ ಪ್ಯಾರಲ್ಲೂ ಅವನ್ನ ಪ್ಲ್ಯಾಂಟ್ ಮಾಡಿದ್ದೀರಾ ನೀವು ಅಂತಲೇ ಹೇಳಿದೆ.
ಹ್ಮ್ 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 ಹ್ಮ್
ಅವನು ಇದಕ್ಕೆ ಯಾವುದೇ ರೀತಿಯಾದ ಮೆಡಿಕಲ್ ಡಾಕ್ಯುಮೆಂಟ್ಸು ಸಪೋರ್ಟ್ ಮಾಡ್ತಾ ಇಲ್ಲ, ವಿಟ್ನೆಸ್ಗಳು ಸಪೋರ್ಟ್ ಮಾಡ್ತಾ ಇಲ್ಲ, ಅವ್ರು ಕಲೆಕ್ಟ್ ಮಾಡಿರುವಂಥ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಸಪೋರ್ಟ್ ಮಾಡ್ತಾ ಇಲ್ಲ, ಯಾವುದೇ ರೀತಿಯಾದ ಎವಿಡೆನ್ಸ್ಗಳು ಸಪೋರ್ಟ್ ಮಾಡ್ತಾ ಇಲ್ಲ.
ಓಕೆ.
ಸೊ ಆದ್ದರಿಂದ ಅವನ್ನ ಕ್ಲಿಯರ್ ಆಗಿ it is a planted case. ಮತ್ತು ಅವನು ಒಂದು ಆ ಜಾಗದಲ್ಲಿ ಇದ್ದ, ಇದ್ದಿದ್ದಕ್ಕೆ ನಾವು ಅರೆಸ್ಟ್ ಮಾಡಿದ್ವಿ ಅಂತಾರೆ.
ಹ್ಮ್ ಹ್ಮ್
ಆ ಜಾಗದಲ್ಲಿ ಇದ್ದಿದ್ದಕ್ಕೆ ಮಾತ್ರಕ್ಕೆ ನೀವು ಹೆಂಗೆ ಅರೆಸ್ಟ್ ಮಾಡ್ತೀರಾ ಅನ್ನೋದಕ್ಕೆ ಆನ್ಸರ್ ಇಲ್ಲ ಪೊಲೀಸ್ನವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಯಾರ ಯಾರು ಬೇಕಾದ್ರೂ ಆ ಜಾಗದಲ್ಲಿ ಇರ್ಬೋದು.
ಇರ್ಬೋದು, ಹೌದು.
ಮತ್ತು ಆ ಜಾಗಕ್ಕೆ ಅಕರೆನ್ಸ್ ಆಫ್ the crime ಏನಿದೆ ಆ ಜಾಗಕ್ಕೆ ಮತ್ತು ಈ ವಿಕ್ಟಿಮ್ ಲೇಡಿ ಏನಿದ್ದಾರೆ, soujanya ಏನಿದ್ದಾರೆ, ಅದಕ್ಕೆ ಸ ಒಂದಕ್ಕೊಂದು ಸಂಬಂಧನೇ ಇಲ್ಲ.
ಕ್ರೈಮ್ ನಡೆದೇ ಇಲ್ಲ ಆ ಜಾಗದಲ್ಲಿ.
ಆ ಜಾಗದಲ್ಲಿ ಕ್ರೈಮ್ ನಡೆದೇ ಇಲ್ಲ. ನನ್ನ ಪ್ರಕಾರ ಕ್ರೈಮ್ ನಡೆದಿರೋದು ಬೇರೆ ಎಲ್ಲೋ ಕ್ರೈಮ್ ನಡೆದಿರ್ಬೋದು. ಆ ಬಾಡಿನ ಅವರು ತೊಗೊಂಡು ಬಂದು ಅಲ್ಲಿ ಹಾಕಿ ಆಮೇಲೆ ಈ ಸಂತೋಷ್ ರಾವ್ನ ಫಿಟ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ sir, as a criminal lawyer.
Okay.
ನಾನು ಆ ಜಡ್ಜ್ಮೆಂಟ್ ಕಾಪಿನ ಓದಿದ ಮೇಲೆ that is what I have analysed.